ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೊಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ.
ಇನ್ನೊಂದು ಸಮುದಾಯದ ಹೆಣ್ಣು ಮಕ್ಕಳನ್ನು ಕೀಳಾಗಿ ಕಾಣೋರು, ಅವ್ರನ್ನ ಎತ್ಕೊಂಡು ಬನ್ನಿ ಮದುವೆ ಆಗಿ ಮಕ್ಕಳನ್ನ ಹುಟ್ಟಿಸಿ ಅಂತ ಬಹಿರಂಗವಾಗಿ ಕರೆ ಕೊಡೋರು ಧರ್ಮವಂತರು ಹೆಂಗಾಗ್ತಾರೆ?
ಪ್ರಭಾಕರ್ ಕಲ್ಲಡ್ಕರ ಸಂಘ ಪರಿವಾರಕ್ಕೆ ಧಿಕ್ಕಾರ. ಸಂಘಿಗಳನ್ನು ಪೋಷಿಸುವ ಬಿಜೆಪಿ.
ಹಿಂದೂ ಮಹಿಳೆಯರು ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತನ್ನು ಖಂಡಿಸಬೇಕು. ಈ ನೆಲದ ಧರ್ಮವಂತರು ಯಾಕೆ ಇನ್ನೂ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿಕೆಯನ್ನು ಬಹಿರಂಗವಾಗಿ ಖಂಡಿಸಿಲ್ಲ? ನಜ್ಮಾ ಚಿಕ್ಕನೇರಳೆ ಥರ ಅವರು ದೂರು ಕೊಡೋದಕ್ಕೆ ಮುಂಚೆನೇ ಕಾಂಗ್ರೆಸ್ನವರು ಮತ್ತು ಸರ್ಕಾರ ಈ ಬಗ್ಗೆ ಕೇಸ್ ಹಾಕಬೇಕಾಗಿತ್ತು. ಅದನ್ನು ಅವ್ರು ಮಾಡಲಿಲ್ಲ. ನಮ್ಮ ಕರ್ತವ್ಯವನ್ನಂತೂ ನಾವು ಮಾಡಬೇಕು. ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷ ಎಷ್ಟು ಸೀಟು ಗೆದ್ದಿದೆಯೋ ಅದರ 2 ಪಟ್ಟು ಗೆದ್ದಿರೋ ಕಾಂಗ್ರೆಸ್ ಪಕ್ಷ ಬಿಜೆಪಿ ಸಿದ್ಧಾಂತದ ಮುಂದೆ ಮಂಡಿಯೂರಿ ಕೂತಿದೆ. ಕಾಂಗ್ರೆಸ್ ಪಕ್ಷ ಇವತ್ತು ಈ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಅಧಿಕಾರಕ್ಕೆ ಬರೋ ಮುಂಚೆ ಅವರೊಂದು ಪ್ರಣಾಳಿಕೆಯನ್ನು ಜನರ ಮುಂದೆ ಇಟ್ಟರು. ಅದರ ಶೀರ್ಷಿಕೆ, ಹೆಡ್ಡಿಂಗ್ಗೆ ಸರ್ವಜನಾಂಗದ ಶಾಂತಿಯ ತೋಟ ಅಂತ ಇತ್ತು. ಆ ಮಾತು ಕುವೆಂಪು ಅವರ ನಾಡಗೀತೆಯಾಗಿರುವಂಥ ಒಂದು ಪದ್ಯದ ಸಾಲು. ಇವತ್ತು ಕುವೆಂಪು ಅವರು ಹುಟ್ಟಿರುವಂಥ ದಿನ. ಈ ಚುನಾವಣೆ ನಡೆಯೋಕ್ಕೆ ಮುಂಚೆ ರಾಜ್ಯದಲ್ಲಿ ಇದ್ದಂಥ ಬಿಜೆಪಿ ಸರ್ಕಾರ ಈ ರಾಜ್ಯದಲ್ಲಿ ಧಾರ್ಮಿಕ ಕಲಹ, ದ್ವೇಷ, ಅಸಹನೆಯನ್ನು ಪ್ರೋತ್ಸಾಹಿಸ್ತಾ ಇತ್ತು. ಹಲ್ಲೆ, ಕೊಲೆಗಳಂಥ ಕ್ರಿಮಿನಲ್ ಪ್ರಕರಣಗಳು ನಡೆದಾಗ ಸ್ವತಃ ಮುಖ್ಯಮಂತ್ರಿಯವರೇ ಕ್ರಿಯೆಗೆ ಪ್ರತಿಕ್ರಿಯೆ ಇರುತ್ತೆ ಅಂತ ಸಮರ್ಥನೆ ಮಾಡಿದರು. ಅಂದರೆ ಭಾಳ ಸ್ಪಷ್ಟವಾಗಿ ಈ ನೆಲದ ಕಾನೂನು, ಲಾ ಆಫ್ the land, ಅದು ಕಸದ ಬುಟ್ಟಿಗೆ ಬಿದ್ದಿತ್ತು. ಹೀಗಾಗಿದ್ದಾಗ ಕರ್ನಾಟಕದ ಜನ ಆ ಸರ್ಕಾರದ ಬಗ್ಗೆ ಅಸಹನೆ ಬೆಳೆಸ್ಕೊಂಡ್ರು. ಇಂಥ ಸರ್ಕಾರ ನಮಗೆ ಬೇಡ ಅಂತ ತೀರ್ಮಾನಿಸಿದ್ರು. ಅದಕ್ಕೆ ತಕ್ಕನಾಗಿ ಕಾಂಗ್ರೆಸ್ ಪಕ್ಷ ತಾನು ಅಂತಹ ಅರಾಜಕತೆಯ ವಿರುದ್ಧ, ಅಧಾರ್ಮಿಕತೆಯ ವಿರುದ್ಧ, ಕೋಮುವಾದದ ವಿರುದ್ಧ ನಿಲ್ತೀನಿ ಅನ್ನುವಂಥ ಭರವಸೆ ಕೊಟ್ಟಿತ್ತು. ಅದರ ಪ್ರಣಾಳಿಕೆಯ ಶೀರ್ಷಿಕೆಯನ್ನೇ ಸರ್ವಜನಾಂಗದ ಶಾಂತಿಯ ತೋಟ ಅಂತ ಇಟ್ಟಿದ್ದಲ್ಲದೆ ಭಾಳ ಸ್ಪಷ್ಟವಾಗಿ ತನ್ನ ಪ್ರಣಾಳಿಕೆಯಲ್ಲಿ ಈ ಮಾತನ್ನು ಹೇಳಿತ್ತು. ಕಾಂಗ್ರೆಸ್ ಪಕ್ಷವು ಜಾತಿ ಅಥವಾ ಧರ್ಮದ ಆಧಾರಿತ ಮೇಲೆ ದ್ವೇಷವನ್ನು ಹಬ್ಬಿಸುವ ವ್ಯಕ್ತಿಗಳು, ಸಂಘಟನೆಗಳ ಮೇಲೆ ನಿಷ್ಠುರವಾದ ಮತ್ತು ನಿರ್ಣಾಯಕವಾದ ಕ್ರಮಗಳನ್ನು ಕೈಗೊಳ್ಳುತ್ತೆ. ಕಾನೂನು ಮತ್ತು ಸಂವಿಧಾನ ಪರಮ ಪವಿತ್ರವಾದದ್ದು ಅಂತ ನಾವು ಭಾವಿಸ್ತೀವಿ, ಸ್ಯಾಕ್ರೋಸ್ಯಾಂಕ್ಟ್ ಅಂತ ನಾವು ಭಾವಿಸ್ತೀವಿ. ಅದನ್ನು ಉಲ್ಲಂಘಿಸುವ ವ್ಯಕ್ತಿಗಳು ಅಥವಾ ಸಂಘಟನೆಗಳು, ಅವು ಬಜರಂಗ್ ದಳವೇ ಇರಲಿ, PFI ಇರಲಿ, ಅದರ ಮೇಲೆ ನಿರ್ಣಾಯಕವಾದ ಕ್ರಮ ತೆಗೆದುಕೊಳ್ತೀವಿ ಮತ್ತು ಅವನ್ನು ನಿಷೇಧ ಮಾಡೋಕ್ಕೂ ಹಿಂಜರಿಯೋದಿಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರು. ಬಜರಂಗ್ ದಳ ಅಂದರೆ ಧರ್ಮದ್ವೇಷದ ಆಧಾರದ ಮೇಲೆ ಪುಂಡತನ ಮಾಡೋ ಸಂಘಟನೆ ಅಂತ ಎಲ್ರಿಗೂ ಗೊತ್ತಿತ್ತು. ಆದರೂ ಬಿಜೆಪಿ ಮತ್ತು ಅದರ ಪ್ರಧಾನಮಂತ್ರಿಯವರು ಒಳಗೊಂಡಂತೆ ಅದನ್ನು ಬಜರಂಗ ಬಲಿ ಅಂದರೆ ಸಾಕ್ಷಾತ್ ಹನುಮಂತನಿಗೆ ಆದ ಅವಮಾನ ಅಂತ ಸಮೀಕರಿಸಿ ಪ್ರಚಾರ ಮಾಡಿದ್ರು. ಕಾಂಗ್ರೆಸ್ನವರು ಚುನಾವಣೆಗೆ ಮುಂಚೆ ಜಗ್ಗಿರಲಿಲ್ಲ. ಅದರ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಅಖಿಲ ಭಾರತ ಮಾಧ್ಯಮ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ ಅವರೇ ಖುದ್ದು ಅಖಾಡಕ್ಕಿಳಿದು ತಮ್ಮ ನಿಲುವನ್ನು ಸಮರ್ಥನೆ ಮಾಡಿಕೊಂಡ್ರು. ಇದೆಲ್ಲ ಚುನಾವಣೆಗೆ ಮುಂಚೆ. ಅದೇ ಪ್ರಣಾಳಿಕೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಮಾತು ಹೇಳಿದರು. ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಭಾರತ್ ಜೋಡೋ ಸೌಹಾರ್ದ ಸಮಿತಿಯನ್ನು ರಚಿಸ್ತೀವಿ ಅಂತ ಕೂಡ ಹೇಳಿದರು.
ಈಗ ಪ್ರಶ್ನೆ, ಸರ್ಕಾರ ಬಂದು 6 ತಿಂಗಳು ದಾಟಿದೆ ಅಂತ ಸೌಹಾರ್ದ ಸಮಿತಿ ಆಗಿಲ್ಲ, ಅದು ಬಿಟ್ಬಿಡೋಣ. ಆದರೆ ಇದನ್ನು ಸರ್ವಜನಾಂಗದ ಶಾಂತಿಯ ತೋಟ ಅಂತ ಕರೆಯೋ ಥರ ಸ್ಪಷ್ಟವಾದ, ನಿಷ್ಠುರವಾದ, ನಿರ್ಣಾಯಕವಾದ ಕ್ರಮಗಳನ್ನು ತೆಗೆದುಕೊಂಡಿದ್ದಾರಾ? ಅದು ಕೂಡ ಖಂಡಿತ ಆಗಿಲ್ಲ ಅನ್ನೋದಕ್ಕೆ ಯಾವ ಭೂತಗನ್ನಡಿ ಅಗತ್ಯನೂ ಇಲ್ಲ. ಹಾಗೆ ನೋಡಿದ್ರೆ ಕೋಮುವಾದಿಗಳನ್ನು ಖಂಡಿಸ್ತಕ್ಕಂಥ, ಕೋಮುವಾದಿ ಕುಕೃತ್ಯಗಳನ್ನು ಧೈರ್ಯವಾಗಿ ಎದುರಿಸುವವರ ಮೇಲೆ ಈ ಸರ್ಕಾರ ಕ್ರಮಗಳನ್ನು ಕೈಗೊಳ್ತಿದೆ ಅನ್ನೋದಂತೂ ಎದ್ದು ಕಾಣ್ತಾ ಇದೆ. ಅದರಲ್ಲೂ ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ ಮಂಡ್ಯದಲ್ಲಿ ಬಹಿರಂಗ ಸಭೆಯಲ್ಲಿ ಆಡಿದ ಮಾತಿನ ವಿರುದ್ಧ ಕ್ರಮ ತೆಗೆದುಕೊಳ್ಳೋ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ಧೋರಣೆ ಗಾಬರಿ ಹುಟ್ಟಿಸೋಂಗಿದೆ. ಆದರೆ ಇದು ಆಶ್ಚರ್ಯ ತರಿಸ್ತಾ ಇಲ್ಲ. ಯಾಕೆ ಆಶ್ಚರ್ಯ ತರಿಸಲ್ಲ ಅನ್ನೋದನ್ನು ನಂತರ ಮಾತಾಡ್ತೀನಿ. ಆದರೆ ಅದಕ್ಕೆ ಮೊದಲು ಈ ಕಲ್ಲಡ್ಕ ಪ್ರಭಾಕರ್ ಭಟ್ ಮೇಲೆ ಕ್ರಮ ತೆಗೆದುಕೊಳ್ಳೋದು ಯಾವುದೇ ಒಂದು ಸರ್ಕಾರಕ್ಕೆ, ನೆಲದ ಕಾನೂನಿನ ಮೇಲೆ ಗೌರವ ಇರುವಂಥ ಸರ್ಕಾರಕ್ಕೆ, ಸಂವಿಧಾನದ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡಿ ಬಂದ ಸರ್ಕಾರಕ್ಕೆ ಮುಖ್ಯ ಅನ್ನೋದನ್ನು ಮೊದಲಿಗೆ ನಾವು ಚರ್ಚೆ ಮಾಡೋಣ. ಈ ಕಲ್ಲಡ್ಕ ಪ್ರಭಾಕರ್ ಭಟ್ ಬಂಟ್ವಾಳ ತಾಲೂಕಿನ ಕಲ್ಲಡ್ಕದವರು, RSSನಲ್ಲಿ ಮುಖ್ಯವಾದ ಹುದ್ದೆಯಲ್ಲಿದ್ದವರು, ಈಗಲೂ ಇರ್ಬೋದು. ಇಲ್ಲಿವರೆಗೆ ಒಂದಲ್ಲ ಎರಡಲ್ಲ ನೂರಾರು ಸಾರಿ ಕೋಮು ಪ್ರಚೋದಕ ಭಾಷಣ ಮಾಡಿದ್ದಾರೆ. ಹಲವಾರು ಸಾರಿ ಅವ್ರ ಮೇಲೆ ಕೇಸುಗಳಾಗಿದೆ. ಪ್ರತಿ ಸಾರಿಯೂ ಅವರು ಮಾತಾಡಿರೋದು ಶೋಷಿತ ಅಲ್ಪಸಂಖ್ಯಾತ ಸಮುದಾಯವನ್ನು ಕುಗ್ಗಿಸಿದೆ. ವಿಶಾಲ ಹಿಂದೂ ಧರ್ಮದಲ್ಲಿ ಬದುಕುವಂಥ ಮಾನವಂತರು ತಲೆ ತಗ್ಗಿಸುವಂಗೆ ಮಾಡಿದ್ದಾರೆ. ಮತ್ತು ಕೊಲ್ಲುವ, ಕೊಚ್ಚುವ, ದ್ವೇಷದ ಮಾತುಗಳನ್ನು ಆಡುವ ಉಗ್ರ ಮನೋಭಾವದವರಿಗೆ ಹಿಗ್ಗೋ ಥರ ಮಾಡಿದೆ.
ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೆ ಒಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ.
ಯಾವಾಗ ಇಂಥವರನ್ನು ಸಮಾಜ ಖಂಡಿಸೋದಿಲ್ವೋ, ಯಾವಾಗ ಇಂಥವ್ರ ಮೇಲೆ ಕಾನೂನು ಕ್ರಮ ಆಗೋದಿಲ್ವೋ, ಯಾವಾಗ ಇಂಥವರನ್ನು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವವರು ಅಂದರೆ ಜನಪ್ರತಿನಿಧಿಗಳು, ಸಾಹಿತಿಗಳು, ಪತ್ರಕರ್ತರು, ಮಠಮಾನ್ಯಗಳ ಮುಖಂಡರು ಖಂಡಿಸೋದಿಲ್ವೋ, ಆಗ ಇಂಥವಕ್ಕೆ ಮಾನ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಅದೇ ಕಲ್ಲಡ್ಕ ಪ್ರಭಾಕರ್ ಭಟ್ ವಿಚಾರದಲ್ಲೂ ಆಗ್ತಾ ಬಂದಿದೆ. ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸ್ತಕ್ಕಂಥ ಕೆಲಸವನ್ನು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಮಾಡ್ತಿಲ್ಲ. ಅವರ ಮೇಲೆ ಗಂಭೀರ ಕೇಸುಗಳು ಇದ್ದಾಗಲೇ ಪೊಲೀಸರು ಇರುವಂಥ ಕಾರ್ಯಕ್ರಮಗಳಲ್ಲಿ ಪ್ರಭಾಕರ್ ಭಟ್ ವೇದಿಕೆ ಮೇಲಿರ್ತಾರೆ. ಅವರನ್ನು ಬಂಧಿಸಿದ್ರೆ ಇಡೀ ರಾಜ್ಯ ಹೊತ್ತಿ ಉರಿಯುತ್ತೆ ಅಂತ ಮಾಜಿ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ. ಆದರೆ ಇವರನ್ನು ಬಂಧಿಸೋದಿರಲಿ, ಕಠಿಣ ಕ್ರಮದ ಮಾತನ್ನು ಈ ರಾಜ್ಯದ ಮಂತ್ರಿಗಳು, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆಡ್ತಾ ಇಲ್ಲ. ಹಾಗಿದ್ದಾಗ ಇಂಥವರು ಆಡುವ ಮಾತುಗಳಿಗೆ ಅದೇ ಕುಮ್ಮಕ್ಕು ಕೊಡುತ್ತೆ. ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ ಆಡಿರುವಂಥ ಮಾತು, ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ, ಮೋದಿ ಅವರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಅನ್ನುವಂಥ ಅತ್ಯಂತ ಅಸಹ್ಯಕರವಾದ ಮಾತನ್ನು ಆಡಿದ್ದಾರೆ. ಹಿಂದೂಗಳು ತಲೆ ತಗ್ಗಿಸುವಂಥ ಹಲವಾರು ಮಾತನ್ನು ಅವರು ಆಡ್ತಾನೆ ಬಂದಿದ್ದಾರೆ. ಮಹಿಳೆಯರ ಬಗ್ಗೆ, ಮುಸ್ಲಿಮರ ಬಗ್ಗೆ ಅವರು ಆಡಿರುವಂಥ ಮಾತುಗಳನ್ನು ಮಾನವಂತರು ಬಹಿರಂಗವಾಗಿ ಕೇಳಕ್ಕೆ ಆಗದೇ ಇರುವಂಥ ರೀತಿ ಇದೆ. ಇದನ್ನು ಎದುರಿಸೋಕ್ಕೆ ಕಾಂಗ್ರೆಸ್ಗೆ ಯಾಕಾಗಲ್ಲ? ಇದು ಪ್ರಶ್ನೆ. ಹೌದು, ಕಾಂಗ್ರೆಸ್ನಲ್ಲಿ ಯಾರೂ ಇಂಥ ಮಾತುಗಳನ್ನ ಆಡಲ್ಲ.
ರೈತರ ಬಗ್ಗೆ ಸಚಿವ ಶಿವಾನಂದ ಪಾಟೀಲ್ ಹೇಳಿರುವಂಥ ಉಡಾಫೆ ಮಾತುಗಳನ್ನು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಆಡ್ತಾರೆ. ಅದರ ಬಗ್ಗೆ ಇನ್ನೊಂದು ಸರಿ ಚರ್ಚೆ ಮಾಡೋಣ. ಆದರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಥರ ಆಡೋ ಮಾತುಗಳನ್ನೆಲ್ಲ ಕಾಂಗ್ರೆಸ್ನಲ್ಲಿ ಆಡಲ್ಲ ಅಂದರೆ ಅಷ್ಟೇ ಸಾಕ? ಹಾಗಾದರೆ ನೀವು ಒಂದು ರಾಜಕೀಯ ಪಕ್ಷವಾಗಿ ನಿಮ್ಮದೇ ಸಿದ್ಧಾಂತ ಹೊಂದಿದ್ದು ಸರ್ವಜನಾಂಗದ ಶಾಂತಿಯ ತೋಟ ಕಟ್ತೀವಿ, ಅದರ ವಿರುದ್ಧ ಇರೋರ ಮೇಲೆ ಕ್ರಮ ತಗೋತೀವಿ ಅಂತ ಪ್ರಣಾಳಿಕೆಯಲ್ಲಿ ಬರೆದುಕೊಂಡು ಬಂದು ಕ್ರಮ ತೆಗೆದುಕೊಳ್ಬೇಕಲ್ವಾ? ಸಮಾಜದಲ್ಲಿ ಒಳ್ಳೆಯದನ್ನು ಬೆಳೆಸದೇ ಇದ್ದರೆ, ಕೆಟ್ಟದ್ರ ಮೇಲೆ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಸರ್ಕಾರ ಅವ್ರ ಜೊತೆಗೆ ಶಾಮೀಲಾದಂಗಲ್ವಾ? ಇದನ್ನು ಯಾಕೆ ಕಾಂಗ್ರೆಸ್ ಮಾಡ್ತಾ ಇಲ್ಲ? ಯಾಕಂದರೆ ಇಂಥವ್ರ ಮೇಲೆ ಕ್ರಮ ತಗೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಇವ್ರದ್ದೊಂದು ವಾದ ಇದೆ. ಇದನ್ನು ಇವರೇ ನಂಬ್ಕೊಂಡಿದ್ದಾರೆ. ಇದೇ ದೊಡ್ಡ ಸಮಸ್ಯೆ. ಕೋಮುವಾದಕ್ಕೆ, ಕೋಮು ಧ್ರುವೀಕರಣಕ್ಕೆ ಪ್ರತಿಮದ್ದು ಆ್ಯಂಟಿಡೋಟ್ ಏನು ಅಂತ ಕಾಂಗ್ರೆಸ್ಸಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಆಗ್ತಿರುವಂಥ ಸಮಸ್ಯೆ ಇದು. ಸ್ವತಃ ಅವ್ರಿಗೆ ಧರ್ಮಕ್ಕೂ ಮತ್ತು ಕೋಮುವಾದಕ್ಕೂ ನಡುವಿನ ವ್ಯತ್ಯಾಸ ಏನು ಅಂತ ಸ್ಪಷ್ಟವಾಗಿ ಗೊತ್ತಿಲ್ಲ. RSS ಅಥವಾ ಕಲ್ಲಡ್ಕ ಭಟ್ ಯಾವ ರೀತಿಯಲ್ಲೂ ಧರ್ಮವಂತರಲ್ಲ, ಅವರು ಅಧರ್ಮವನ್ನು ಮಾಡ್ತಾ ಇರೋರು. ಇನ್ನೊಂದು ಸಮುದಾಯದ ಹೆಣ್ಣು ಮಕ್ಕಳನ್ನು ಕೀಳಾಗಿ ಕಾಣೋರು, ಅವ್ರನ್ನ ಎತ್ಕೊಂಡು ಬನ್ನಿ ಮದುವೆ ಆಗಿ ಮಕ್ಕಳನ್ನ ಹುಟ್ಟಿಸಿ ಅಂತ ಬಹಿರಂಗವಾಗಿ ಕರೆ ಕೊಡೋರು ಧರ್ಮವಂತರು ಹೆಂಗಾಗ್ತಾರೆ? ಇದನ್ನು ಒಂದು ಪಕ್ಷವಾಗಿ ಎದುರಿಸುವಂಥ ಕನಿಷ್ಠ ಸಾಮರ್ಥ್ಯ ಕಾಂಗ್ರೆಸ್ಗಿದ್ದಂಗೆ ಕಾಣೋದಿಲ್ಲ. ಒಂದು ಮಾತನ್ನು ಇಲ್ಲಿ ಹೇಳಬೇಕು, ಈ ದೇಶದ, ಕರ್ನಾಟಕದ ಅಥವಾ ದಕ್ಷಿಣ ಕನ್ನಡದ ಬಹುಸಂಖ್ಯಾತ ಹಿಂದೂಗಳು ಮೂರ್ಖರಲ್ಲ, ಕ್ರೂರಿಗಳಲ್ಲ, ಅಮಾನವೀಯವಾದ ವ್ಯಕ್ತಿಗಳಲ್ಲ, ಸಂಕುಚಿತ ಭಾವನೆ ಹೊಂದಿರೋರಲ್ಲ. ಅವರಿಗೆ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಕ್ರಮ ತೆಗೆದುಕೊಂಡ್ಬಿಟ್ರೆ ಹಿಂದೂಗಳು ರೊಚ್ಚಿಗೆ ಹೇಳ್ತಾರೆ ಅಂತ ಅಂದ್ಕೊಂಡ್ರೆ ಹಿಂದೂಗಳ ಬಗ್ಗೆ ನೀವೇನು ಅಂದ್ಕೊಂಡಿದ್ರೆ? ಹಿಂದೂಗಳು ಮೂರ್ಖರ? ಅವ್ರಿಗೆ ಪ್ರಭಾಕರ್ ಭಟ್ ಮಾತಾಡ್ತಿರೋದು ಅಧರ್ಮ ಅಂತ ಗೊತ್ತಿಲ್ವಾ? ಬಹುಸಂಖ್ಯಾತ ಹಿಂದೂಗಳಿಗೆ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿದೆ. ಆದರೆ ಸರಿಯನ್ನು ಸರಿ ಅಂತ ಗಟ್ಟಿಯಾಗಿ ಹೇಳದೇ ಇದ್ದರೆ ತಪ್ಪು ಗೆಲ್ಲುತ್ತೆ. ಅಂದರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಥರದವರು ಬಹಿರಂಗವಾಗಿ ಸುಳ್ಳು ಹೇಳೋದು, ಬಹಿರಂಗವಾಗಿ ಅಮಾನವೀಯ ವಿಚಾರಗಳನ್ನು ಮಾತಾಡೋದು, ಬಹಿರಂಗವಾಗಿ ಕ್ರೂರತನವನ್ನು ಸಮರ್ಥನೆ ಮಾಡ್ಕೊಳ್ಳೋರು ಯಾರೆಲ್ಲ ಇಂಥವ್ರಿದ್ದಾರೆ ಅವರನ್ನು ಅಷ್ಟೇ ಬಹಿರಂಗವಾಗಿ ಖಂಡಿಸೋ ಕೆಲಸವನ್ನು ನಾವೆಲ್ಲ ಮಾಡಬೇಕು, ಹಿಂದೂಗಳು ಮಾಡಬೇಕು, ವಿಶಾಲ ಹಿಂದೂ ಧರ್ಮದ ಜನ ಮಾಡಬೇಕು. ಹಿಂದೂ ಮಹಿಳೆಯರು ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತನ್ನು ಖಂಡಿಸಬೇಕು, ಸರ್ಕಾರ ಖಂಡಿಸಬೇಕು, ಸರ್ಕಾರ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ನಜ್ಮಾ ಚಿಕ್ಕನೇರಳೆ ಥರ ಅವರು ದೂರು ಕೊಡೋದಕ್ಕೆ ಮುಂಚೆನೇ ಕಾಂಗ್ರೆಸ್ನವರು ಮತ್ತು ಸರ್ಕಾರ ಈ ಬಗ್ಗೆ ಕೇಸ್ ಹಾಕಬೇಕಾಗಿತ್ತು. ಅದನ್ನು ಅವ್ರು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಈ ರಾಜ್ಯದ ಜನ ನಿಮಗೆ 135 MLAಗಳನ್ನು ಕೊಟ್ಟಿದ್ದಾರೆ. ಕೋಮುವಾದಿ ರಾಜಕಾರಣ ಮಾಡಿದಂಥ BJPಗೆ 65 MLA ಕೊಟ್ಟಿದ್ದಾರೆ. ಹಾಗಾದರೆ ರಾಜ್ಯದ ಜನ BJP ಕುರಿತು, ಅದರ ರಾಜಕಾರಣದ ಕುರಿತು ಏನು ತೀರ್ಪು ಕೊಟ್ಟಿದ್ದಾರೆ? ಈ ರಾಜ್ಯದ ಜನರಿಗಿರುವಂಥ ಸ್ಪಷ್ಟ ನಿಲುವು ಗೆದ್ದು ಬಂದ ಪಕ್ಷವಾದ ನಿಮಗೆ ಯಾಕಿಲ್ಲ? ಇದಕ್ಕೆ ಕಾರಣ ಕೇವಲ ಕಾಂಗ್ರೆಸ್ಸಿನ ದೌರ್ಬಲ್ಯದಲ್ಲಿ ಮಾತ್ರ ಹುಡ್ಕೋಕ್ಕಾಗಲ್ಲ, ಇದು ಈ ಸಮಾಜದಲ್ಲಿದೆ. ಎಲ್ಲರೂ ಸಹ ಯಾವುದನ್ನು ಬ್ರಾಹ್ಮಣ್ಯ ಅಂತ ಕರಿತೀವಿ, ಅಂದರೆ ಬ್ರಾಹ್ಮಣರು ಶ್ರೇಷ್ಠ ಅಂತ ನಮ್ಮನ್ನು ನಂಬಿಸಲಾಗಿದೆಯೋ, ಪುರುಷರ ಅಡಿಯಾಳಾಗಿ ಮಹಿಳೆಯರಿರಬೇಕು, ಮೇಲ್ಜಾತಿ ಕೆಳಜಾತಿ ಅಂತ ಮಾಡಲಾಗಿದೆಯೋ, ಇದನ್ನು ಈ ಸಮಾಜ ತನ್ನ ಆಂತರ್ಯದಲ್ಲಿ ಒಪ್ಕೊಂಡಿದೆ. ಹಾಗಾಗಿನೇ ಬಹಿರಂಗವಾಗಿ ಇಂತಹ ಕೆಡಕುಗಳ ಕುರಿತಾಗಿ ಮಾತಾಡೋದಕ್ಕೆ ಎಲ್ಲರೂ ಹಿಂಜರಿತೀವಿ. ಇಲ್ಲ ಅಂದರೆ ಈ ನೆಲದ ಧರ್ಮವಂತರು ಯಾಕೆ ಇನ್ನೂ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿಕೆಯನ್ನು ಬಹಿರಂಗವಾಗಿ ಖಂಡಿಸಿಲ್ಲ? ಹಿಂದೂ ಮಹಿಳೆಯರು ಹಿಂದೂ ಮಹಿಳೆಯರಾಗಿ ಈತನ ಇಂಥ ಹೇಳಿಕೆಯನ್ನು ನಾವು ಒಪ್ಪಲ್ಲ ಅಂತ ಹೇಳಬೇಕಿದೆ. ಹೋಟೆಲ್ನಲ್ಲಿ ಟೀ ಕುಡಿಬೇಕಾದ್ರೆ, ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ಕಾಯಬೇಕಾದ್ರೆ, ರೈಲಲ್ಲಿ ಕೂತಾಗ ಗಟ್ಟಿಯಾಗಿ ಈ ದುಷ್ಟಕೂಟದ ಹುನ್ನಾರದ ಕುರಿತು ಬಹಿರಂಗವಾಗಿ ಮಾತಾಡಬೇಕು. ಅದು ಅಷ್ಟು ಸುಲಭವಾಗಿ ಆಗ್ತಿಲ್ಲ. ಯಾಕೆ ಮಾತಾಡಲ್ಲ? ಯಾಕಂದರೆ ನಾವೇ ಈ ಮೇಲು ಕೀಳನ್ನು ಒಪ್ಕೊಂಡಿದ್ದೀವಿ. RSSನ್ನು, ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನು ನಾವು ಹಿಂದೂ ಧರ್ಮದವರು ಅಂತ ಒಪ್ಕೊಂಡ್ಬಿಟ್ಟಿದ್ದೀವಿ. ಅವ್ರನ್ನ ನಾವು ಹಿಂದೂ ಪರ ಸಂಘಟನೆ ಅಂತ ಕರಿತೀವಿ. ಇನ್ನೊಂದು ಧರ್ಮದ ಮಹಿಳೆಯರನ್ನು ಅತ್ಯಂತ ತುಚ್ಛವಾಗಿ ಬಹಿರಂಗವಾಗಿ ಈ ರೀತಿಯಲ್ಲಿ ಮಾತನಾಡುವಂಥ ವ್ಯಕ್ತಿ ಆತ ಯಾವುದಾದ್ರೂ ಧರ್ಮದ ಪ್ರತಿನಿಧಿ ಆಗೋದಕ್ಕೆ ಹೆಂಗೆ ಸಾಧ್ಯ? ಹಾಗಾಗಿನೇ ಇದರ ಬಗ್ಗೆ ನಾವು ಎಷ್ಟೆಷ್ಟು ಬಹಿರಂಗವಾಗಿ ಮಾತಾಡ್ತೀವಿ, ಎಲ್ಲ ಜಾತಿ ಸಮುದಾಯಕ್ಕೆ ಸೇರಿದವರು ಇದನ್ನು ಎಷ್ಟೆಷ್ಟು ಮಾತಾಡ್ತೀವಿ, ಇದನ್ನು ತಪ್ಪು ಅಂತ ಎಷ್ಟು ಬಹಿರಂಗವಾಗಿ ಮಾತಾಡ್ತೀವಿ, ಅಷ್ಟು ಇದರಿಂದ ಒಳ್ಳೆಯದಾಗುತ್ತೆ. ಆ ರೀತಿ ಎಲ್ಲರೂ ಇದನ್ನು ಬಹಿರಂಗವಾಗಿ ಮಾತಾಡೋಕ್ಕೆ ಸಿದ್ಧವಾದಾಗ ಈ ದೇಶ ಸೋದರತೆ ಇರುವ, ಪ್ರಜಾತಂತ್ರ ಇರುವಂಥ ರಾಷ್ಟ್ರ ಆಗುತ್ತೆ. ಆದರೆ ಕಾಂಗ್ರೆಸ್ನಲ್ಲಿರುವಂಥ ನಾಯಕರು ಸಹ ವಿಶಾಲ ಹಿಂದೂ ಧರ್ಮದ ಅಥವಾ ಲಿಂಗಾಯತ ಧರ್ಮದ ಅಥವಾ ಸಂವಿಧಾನದ ಮೌಲ್ಯಗಳನ್ನು ತಮ್ಮೊಳಗಡೆ ಗಟ್ಟಿಯಾಗಿ ಅಳವಡಿಸ್ಕೊಂಡಿಲ್ಲ. ಅವ್ರಿಗೆ ಅದರ ಬಗ್ಗೆ ಖಚಿತವಾದ ವಿಶ್ವಾಸ ಇಲ್ಲ, ಒಂದು ರೀತಿ ಸಂದೇಹದಲ್ಲಿದ್ದಾರೆ. ತಮಗಿಂತ ಜಾಸ್ತಿ ಬಿಜೆಪಿ ಅಥವಾ RSS ಅವರು ಧಾರ್ಮಿಕ ವ್ಯಕ್ತಿಗಳು ಅಂತ ಅವ್ರು ನಂಬ್ಕೊಂಡ್ಬಿಟ್ಟಿದ್ದಾರೆ. ತಾವು ಒಂದು ವೇಳೆ RSSನ ಅಧಾರ್ಮಿಕವಾದ ಅಮಾನವೀಯವಾದ ವಿಚಾರಗಳ ಕುರಿತು ಮಾತಾಡಿದ್ರೆ ಹಿಂದೂಗಳ ವಿರೋಧ ಕಟ್ಕೊಂಡ್ಬಿಡ್ತೀವಿ ಅಂದ್ಕೊಂಡಿದ್ರೆ ಇದು ಕೇವಲ ಕಾಂಗ್ರೆಸ್ಸಿನ ನಾಯಕರ ಸಮಸ್ಯೆ ಮಾತ್ರ ಅಲ್ಲ, ಈ ಸಮಾಜದಲ್ಲಿ ಭಾಳ ಜನ ಅದೇ ಭಾವನೆಯಲ್ಲಿದ್ದಾರೆ. RSSನ್ನು, ಕಲ್ಲಡ್ಕ ಭಟ್ಟನ್ನು ಹಿಂದೂಗಳ ಪ್ರತಿನಿಧಿಗಳು ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಇದು ವಾಸ್ತವ ಅಲ್ಲ. ಅವರು ವಿಶಾಲ ಹಿಂದೂ ಧರ್ಮವನ್ನು ಪ್ರತಿನಿಧಿಸಲ್ಲ. ಅವರು ವಾಸ್ತವದಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ. ಸಾವಿರಾರು ಜನರನ್ನು ಸೇರಿಸಿ ದೊಡ್ಡದಾಗಿ ಮೈಕ್ ಹಾಕಿ ಇನ್ನೊಂದು ಧರ್ಮದ ಜನರನ್ನು, ಮಹಿಳೆಯರನ್ನಾಗಿ ಕೀಳಾಗಿ ಬೈಯೋದು ಧರ್ಮನೇ ಅಲ್ಲ. ಆದರೆ ಅದೆಲ್ಲ ಬಿಟ್ಬಿಡೋಣ, ಇದನ್ನು ನಾವು ಸಮಾಜದ ವಿಚಾರಕ್ಕೆ ಮಾತಾಡೋದು. ಆದರೆ ಸಂವಿಧಾನದ ಮೇಲೆ ಆಣೆ ಇಟ್ಟು ಆಳ್ವಿಕೆ ನಡೆಸುವಂಥ ಸರ್ಕಾರ, ಸರ್ವಜನಾಂಗದ ಶಾಂತಿಯ ತೋಟ ಕಟ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿರುವಂಥ ಸರ್ಕಾರ ಇಂಥ ದುಷ್ಟರನ್ನು, ಧರ್ಮ ವಿರೋಧಿಗಳನ್ನು ಮಟ್ಟ ಹಾಕೋದಕ್ಕೆ ಬೇಕಾದ ಕ್ರಮಗಳನ್ನು ಕೈಗೊಳ್ಳೋದು ಅವ್ರ ಕರ್ತವ್ಯ. ಅದನ್ನಾದರೂ ಮಾಡಿ ಅಂತ ನಾವು ಅವರನ್ನು ಒತ್ತಾಯಿಸಬೇಕು. ಜೊತೆಗೆ ನಾವು ಸಹ ಬಹಿರಂಗವಾಗಿ ಇಂಥದನ್ನು ಖಂಡಿಸಬೇಕು. ಮುಸ್ಲಿಮರಾಗಿ ಖಂಡಿಸಬೇಕು, ದಲಿತರಾಗಿ ಖಂಡಿಸಬೇಕು, ಲಿಂಗಾಯತರಾಗಿ, ಬ್ರಾಹ್ಮಣರಾಗಿ, ಹಿಂದೂಗಳಾಗಿ, ಗಂಡಸರಾಗಿ, ಮಹಿಳೆಯರಾಗಿ ಇದನ್ನು ಖಂಡಿಸಬೇಕು. ಸರ್ಕಾರ ಒಂದು ವೇಳೆ ಕ್ರಮ ಕೈಗೊಂಡ್ರೆ ಅವರನ್ನು ಬೆಂಬಲಿಸ್ಬೋದು, ಇಲ್ಲದೇ ಇದ್ದರೆ ನಮ್ಮ ಕರ್ತವ್ಯವನ್ನಂತೂ ನಾವು ಮಾಡಬೇಕು. ಕಲ್ಲಡ್ಕ ಪ್ರಭಾಕರ್ ಭಟ್ ತರದವರು ಅವರು ಈ ನಾಡಿಗೆ, ಯಾವುದೇ ಧರ್ಮಕ್ಕೆ ಅವರ ಅಪಮಾನ ಮತ್ತು ಅಂಥವ್ರ ಮೇಲೆ ಕಾನೂನಿನ ಪ್ರಕಾರ, ಸಂವಿಧಾನದ ಪ್ರಕಾರ ಕ್ರಮ ತೆಗೆದುಕೊಳ್ಳದೇ ಇರತಕ್ಕಂಥ ಸರ್ಕಾರ ಏನಿದೆ, ಆ ಸರ್ಕಾರದ ನಡೆ ಕೂಡ ಖಂಡನೀಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.